Audio Jungle.
TEJ PRABHU NEWSಗೆ ಸ್ವಾಗತ. ಶ್ರೀ ದುರದುಂಡೇಶ್ವರ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆ ಸಮಸ್ಯೆಗೆ ಪರಿಹಾರವಾಗಿ ಇಂದು ಸಂಧಾನ ಸಭೆಗೆ ನಿಡಸೋಸಿ ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠದ ಉತ್ತರಾಧಿಕಾರಿಗಳಾದ ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಇಂದು ಸಂಧಾನ ಸಭೆಗೆ ವರ್ತಕರು, ರೈತರು, ಅಭಿಮಾನಿಗಳು, ಮಠದ ಭಕ್ತರು ಮತ್ತು ವ್ಯಾಪಾರಸ್ಥರು ಈ ಒಂದು ಸಂಧಾನ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ತರಕಾರಿ ಮಾರುಕಟ್ಟೆ ಸಮಸ್ಯೆಗೆ ಇತ್ಯರ್ಥಕ್ಕೆ ಕಸರತ್ತು ಆಯಿತು. ಅಧಿಕಾರಿಗಳನ್ನು ಕೂಡಿ ಹಾಕಿ ಆಕ್ರೋಶ, ಸಂಕೇಶ್ವರ ಬಂದ್ ಎಚ್ಚರಿಕೆ, ಗಡಿ ಅಭಿವೃದ್ಧಿಗೆ ಹಿನ್ನಡಿ, ರೈತ ಸ್ನೇಹಿ ಈ ಮಾರುಕಟ್ಟೆ, ಪುರಸಭೆಯ ಸಂಪೂರ್ಣ ಬೆಂಬಲ, ಪರ್ಯಾಯ ಮಾರುಕಟ್ಟೆಗೆ ಸಿದ್ಧತೆ, ಹೀಗೆ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಆದವು. ಆದರೆ ಕೊನೆಗೆ ತಹಶೀಲ್ದಾರ್ ಮೇಡಮ್ ಆದಂಥ ಮಂಜುಳಾ ನಾಯ್ಕಿಯವರು 2 ದಿವಸ ಅವಧಿಯನ್ನು ಕೇಳಿದಾಗ ಸಂಕೇಶ್ವರ ಪಟ್ಟಣದಲ್ಲಿ ದುರದುಂಡೇಶ್ವರ ಕಾಯಿಪಲ್ಯ ಮಾರುಕಟ್ಟೆ ಆರಂಭಿಸುವ ನಿರ್ಣಯಕ್ಕೆ ಸರ್ವಾನುಮತದ ಒಪ್ಪಿಗೆ ಸೂಚಿಸಿ ಠರಾವು ಪಾಸ್ ಮಾಡುವುದಾಗಿ ಪುರಸಭೆ ಸದಸ್ಯರು ಒಕ್ಕೊರಲಿನಿಂದ ಭರವಸೆ ನೀಡಿದರು. ತಹಶೀಲ್ದಾರ್ ಮಂಜುಳಾ ನಾಯ್ಕ್ ಮಾತನಾಡಿ, ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಸಭೆ ಕರೆಯಲಾಗಿದೆ. ಈ ಸಭೆಯಲ್ಲಿ ವ್ಯಕ್ತವಾಗುವ ಅಭಿಪ್ರಾಯಗಳನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು. ಹಾಗಾಗಿ ಸಮಸ್ಯೆ ಬಗೆಹರಿಸಲು 2 ದಿನಗಳ ಕಾಲಾವಕಾಶ ನೀಡಬೇಕು ಎಂದು ಅವರು ಮನವಿ ಮಾಡಿಕೊಂಡರು. ಕೃಷಿ ಮಾರುಕಟ್ಟೆ ಉಪನಿರ್ದೇಶಕ DM ಚಂಬನೂರ್, ಮುಖ್ಯಾಧಿಕಾರಿ ಪ್ರಕಾಶ್ ಮಠ, ಮುಖಂಡರಾದ ಅಮರ್ ನಲ್ಲವಡೆ, ಶಿವಾನಂದ್ ಮುಡ್ಸಿ, ಅಜಿತ್ ಕರಜ್ಗಿ, ಸುನೀಲ್ ಪರ್ವತರಾವ್, ಸಂಜಯ್ ಸಿರ್ಕುಳಿ, ಕುಮಾರ್ ಬಸ್ತವಾಡಿ, ಬಸನಗೌಡ ಪಾಟೀಲ್, ರೋಹನ್ ನೇಸ್ರಿ, ಸುನೀಲ್ ಪಾಟೀಲ್, ಸಂತೋಷ್ ಕಮನೂರಿ, ಪ್ರಮೋದ್ ಹೊಸ್ಮನಿ, ಮಹೇಶ್ ಹಟ್ಟಿಹೊಳಿ, ದಿಲೀಪ್ ಹೊಸ್ಮನಿ, ವಿಕ್ರಮ್ ಕರ್ನಿಂಗ್, ವಿನೋದ್ ನಾಯ್ಕ್, ಚಿದಾನಂದ್ ಕರ್ದನವರ್, ಶಿವಾನಂದ್ ಅಲ್ಲೂರೆ, PSI Raghavendra Khot, CPI Shivasharana Avji sir, NT Navalaj, Santosh Patil, Sanjeev Patil, Praveen Nesri, Basavaraj Bagalkot, Santosh Mudsi, Prashant Koli, Rohan Nesri, Avinash Nalawade, Kumar Bastwani, Subhash Kasarkar, Abhijit Kurankar, ಅದೇ ರೀತಿ ಉದ್ಯೋಜಕ ಅಪ್ಪಾಸಾಹೇಬ್ ಶಿರ್ಕೋಳಿ ಅಣ್ಣ, ಶ್ರೀಕಾಂತ್ ಹತ್ನೂರಿ, ಚಿದಾನಂದ್ ಕರ್ದಿನವರ್ ಹಾಗೂ ಅನೇಕ ನಾಗರಿಕರು, ವ್ಯಾಪಾರಸ್ಥರು, ರೈತರು ಈ ಒಂದು ಸಂಧಾನ ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಓದಿದ್ದೀವಿ, ಅದನ್ನೇ ನಮಗೆ ಅವಕಾಶ ಮಾಡಿಕೊಡ್ತಕ್ಕಂಥ ಅಂತ ಒಂದು ನಿಮ್ಗೆ ಈಗಾಗಲೇ ನಮಗೆ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಯಾವುದು ನಮಗೆ ಇದು ಆಗುತ್ತೆ, ಅವರು ಒಂದು ಬೇಡಿಕೆಗಳನ್ನು ಇದನ್ನು ಓಪನ್ ಚರ್ಚೆ ಮಾಡಿಕೊಂಡು ಯಾವುದು ಸರಿ ಆಗತ್ತೆ, ಇದು ಸಾರ್ವಜನಿಕ ಹಿತದೃಷ್ಟಿಯಿಂದ, ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಎಲ್ಲರಿಗೂ ಒಂದು ಅನುಕೂಲ ಆಗುವ ನಿಟ್ಟಿನಲ್ಲಿ ಯಾವುದು ನಾವು ಪಾಯಿಂಟ್ ಅನ್ನು ನಾವು ಕನ್ಸಿಡರ್ ಮಾಡ್ಬೇಕು ಅನ್ನೋದನ್ನ ಒಂದು ಮುಖ್ಯವಾಗಿ ಎಲ್ಲರೂ ಕೂಡಿ ಡಿಸ್ಕಷನ್ ಮಾಡಿಕೊಂಡು, ಮತ್ತೆ ಪಟ್ಟಣದ ನಾಗರಿಕರು ಏನು ಹೇಳ್ತಾರೆ, ಅದೇ ತೆರನಾಗಿ ನಮ್ಮ ಉಳಿದ ರೈತ ಮುಖಂಡ ಬಾಂಧವರು ಏನು ಹೇಳ್ತಾರೆ, ಎಲ್ಲರದು ಒಂದು ಸಜೆಷನ್ಸ್ ಅನ್ನ, ಮತ್ತೆ ಮಠದ ಸ್ವಾಮಿಗಳು ಕೂಡ ಬಂದಾರೆ, ಅವರ ಸಮಕ್ಷಮ ಕೂಡ ಅವರು ಏನು ಸಜೆಷನ್ಸ್ ಕೊಡ್ತಾರೆ, ಎಲ್ಲನೂ ಕೂಡ್ಕೊಂಡು ನಾವೇನೈತಲ್ಲ ಒಂದು ಡಿಸ್ಕಷನ್ ಮಾಡೋಣ. ಒಂದು ಹಂತದಲ್ಲಿ ಬಂದ್ಬಿಟ್ಟು ಫೈನಲಿ ಏನೈತಲ್ಲ ಯಾವ್ದನ್ನ ಮಾಡ್ಬೇಕು ಅನ್ನೋದನ್ನ ನಾವು ಒಂದು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅದನ್ನ ಒಂದು ನಾವು ಅದನ್ನ ಇದು ಮಾಡೋಣ ಅಂತ ಈ ಸಭೆಯ ಮುಖಾಂತರ ತಮ್ಮನ್ನೆಲ್ಲರೂ ಕೋರ್ಕೊಳ್ತಾ ಈಗ ತಮ್ಮದು ಇದನ್ನ ಹೇಳ್ಬೋದು.